ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H K flat friend. ಇದು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒನ್ ಬಿ ಎಚ್ ಕೆ ಕಟ್ತಾ ಇದ್ದಾರೆ. ಫ್ಲ್ಯಾಟ್ಗಳು ಯಾವ ಥರ ಇರ್ತವೆ ಅಂತ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದೀರಾ. ಫ್ರೆಂಡ್, ನಿಮಗೆ ತೋರಿಸ್ತಾ ಇದ್ದೀನಿ. ಇದು one B H K flat ಈ ಥರ ಇರುತ್ತೆ ನೋಡಿ ಫ್ರೆಂಡ್. ಇದು ಆನ್ಲೈನ್ ಅರ್ಜಿ ಸಾಕಷ್ಟು ವಿಷಯ ನಿಮಗೆ ತಿಳಿಸಿದ್ದೀನಿ, ಪದೇ ಪದೇ ಅದನ್ನೇ ಹೇಳೋಕ್ಕಲ್ಲ. ಈಗ ರೂಮ್ಸ್ ಯಾವ ಥರ ಇದ್ದಾವೆ ಅಂತ ನೋಡಿ ಫ್ರೆಂಡ್. ಇದು one B H K flat. ಸದ್ಯಕ್ಕೆ ಇಲ್ಲಿ ಕೆಲಸ ನಡೀತಾ ಇದೆ ಈ ಜಾಗದಲ್ಲಿ. ಹಾಗಾಗಿ ಫಿನಿಶಿಂಗು ನಿಮಗೆ ಟಾಯ್ಲೆಟ್ ರೂಮು, ಬಚ್ಚಲ ಮನೆ ಸಪ್ರೇಟ್ ಇರುತ್ತೆ ಇಲ್ಲಿ ಫ್ರೆಂಡ್. ಇದು ನೋಡಿ ಫ್ರೆಂಡ್, ಇದು ಏನು ನಡೀತಾ ಇರುವಂತಹ ಒಂದು ಕಾಮಗಾರಿಕೆಯಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು one B H K flat friend. ಇದು ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತವೆ, ಎಸ್ ಫೋರ್ಟಿನಲ್ಲಿ ನಿರ್ಮಾಣ ಆಗ್ತವೆ. ಮತ್ತು ಏಯ್ಟ್ ಫ್ಲೋರು ಅಂದರೆ ಹದಿನಾಲ್ಕು ಫ್ಲೋರು, ಮೂರು ಫ್ಲೋರು, ಅದೇ ಥರ ಎಂಟು ಫ್ಲೋರು, ಈ ಥರ ಫ್ಲೋರ್ಗಳಲ್ಲಿ ನಿರ್ಮಾಣ ಆಗುವಂತಹ ಒಂದು B H K flat friend. ನಿಮಗೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕ್ ಹಾಕಿರ್ತೀನಿ, ನೀವು ಸರ್ಚ್ ಮಾಡಿ. ಇಲ್ಲ ಅಥವಾ ನನ್ನ ಸಾಕಷ್ಟು ವೀಡಿಯೋಗಳಿದ್ದಾವೆ, ನೀವು ಅಲ್ಲಿ ವಿಸಿಟ್ ಮಾಡಿ. ಪ್ರತಿಯೊಂದು ಡೀಟೇಲ್ಸು ವೀಡಿಯೋದಲ್ಲಿ ಸಿಗುತ್ತೆ ನಿಮಗೆ ಮಾಹಿತಿ. ಇಲ್ಲ ನಾನು ಈಗ ನಿಮಗೆ ತೋರಿಸ್ತಿರುವಂತಹ ಲಿಂಕಲ್ಲಿ ನೀವು ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿ, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗುತ್ತೆ. ಸದ್ಯದಲ್ಲಿ ಇಷ್ಟು ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ವೀಡಿಯೋಗಳು ಹಳೆಯವಿದ್ದಾವೆ, ದಯವಿಟ್ಟು ಇದ್ರ ಬಗ್ಗೆ ಹೊಸ ಹೊಸ ಥರ ಮಾಡಿದ್ದೀನಿ. ಪ್ರತಿಯೊಂದು ಡೀಟೇಲ್ಸು ನೀವು ತಿಳ್ಕೊಬೋದು. ನಮಸ್ಕಾರ.